Hi viewers, welcome to Amritha's world. ನಾನಿವತ್ತು ಕೇರಳದ ಪ್ರಸಿದ್ಧವಾದಂತಹ ಒಂದು ಬ್ರೇಕ್ಫಾಸ್ಟ್ ಅನ್ನು ಪರಿಚಯ ಮಾಡ್ತಾ ಇದ್ದೇನೆ. ಇದು ಪುಟ್ಟು ಅಂತೇಳಿ. ಇದನ್ನು ಪುಟ್ಟು ಮಾಡುವಂತಹ ಉಪಕರಣವಿಲ್ಲದೆ ನಮಗೆ ಮನೆಯಲ್ಲಿ ತಯಾರಿ ಮಾಡ್ಬೋದು. ಅದಕ್ಕೆ ಬೇಕಾಗಿ ನಾನಿಲ್ಲಿ ತಗೊಂಡಿರೋದು ಕಿಚನ್ ಟ್ರೆಷರ್ಸ್ ಅವರ ಪುಟ್ಟು ಪೊಡಿ ಅಂತೇಳುವ ಪ್ಯಾಕೆಟನ್ನು ತಗೊಂಡಿದ್ದೇನೆ. ಇದರಲ್ಲಿ ನಾವು ಉಪಯೋಗಿಸಬೇಕಾದಂತಹ ರೀತಿಯನ್ನು ಕೂಡ ಬರೆದಿದ್ದಾರೆ. ಒಂದು ಗ್ಲಾಸ್ ಪುಟ್ಟು ಪೊಡಿಗೆ ಒಂದು ಗ್ಲಾಸ್ ನೀರನ್ನು ಸೇರಿಸಬೇಕು. ಅಗತ್ಯಕ್ಕಿರೋ ಉಪ್ಪು ಕೂಡ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಬಳಿಕ ತೆಂಗಿನ ತುರಿಯನ್ನು ಮಾಡಿಟ್ಟುಕೊಳ್ಬೇಕು. ಇದನ್ನು ಕುಪ್ಪಿ ಗ್ಲಾಸಿನ ಸಹಾಯದಿಂದ ನಮಗೆ ತಯಾರಿ ಮಾಡ್ಬೋದು. ಅದಕ್ಕೆ ಬೇಕಾಗಿ ನಾನಿಲ್ಲಿ ನೋಡಿ ಒಂದು ಕುಪ್ಪಿ ಗ್ಲಾಸ್ ತಗೊಂಡಿದ್ದೇನೆ. ಅದರ ಮೊದಲು ಅಡಿ ಭಾಗಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿ ಕೊಡಬೇಕು. ಅದರ ಮೇಲ್ಭಾಗಕ್ಕೆ ಈ ಮಿಕ್ಸ್ ಮಾಡಿಟ್ಟಿರುವಂತಹ ಪುಟ್ಟು ಪೊಡಿಯನ್ನು ಈ ರೀತಿ ತುಂಬಿಸಿಕೊಡಬೇಕು. ಬಳಿಕ ಇಡ್ಲಿ ಪಾತ್ರೆಯನ್ನು ತಗೊಂಡು ಇಡ್ಲಿ ಪಾತ್ರೆಯ ಒಳಗೆ ಒಂದು ಚಿಕ್ಕ ಬಾಳೆ ಎಲೆ ತುಂಡನ್ನಿರಿಸಿದ್ದೇನೆ. ಅದರ ಮೇಲೆ ಈ ರೀತಿಯಾಗಿ ಇಟ್ಟು ಸ್ವಲ್ಪ ತಟ್ಟಿ ಕೊಟ್ಟರೆ ಸಾಕು, ಆಗ ಅದು ಸರಿಯಾಗಿ ನಿಲ್ತದೆ. ಈ ರೀತಿ ನೋಡಿ ತೆಂಗಿನ ತುರಿ ಹಾಕಿದ್ದೇನೆ, ಅದರ ಮೇಲೆ ಹುಡಿಯನ್ನು ಹಾಕ್ತಾ ಇದ್ದೇನೆ. ಎಷ್ಟು ಬೇಕು ಅರ್ಧದಷ್ಟು ಹುಡಿಯನ್ನು ಹಾಕ್ತಾ ಇದ್ದೇನೆ. ನಂತರ ಅದರ ಮೇಲ್ಭಾಗದಲ್ಲಿ ಪುನಃ ತೆಂಗಿನ ತುರಿಯನ್ನು ಹಾಕ್ತೇನೆ. ಬಳಿಕ ಪುನಃ ಇದೇ ಮಿಕ್ಸ್ಚರನ್ನು ಈ ರೀತಿ ತುಂಬಿಸಿ ಕೊಡ್ತೇನೆ. ಇದನ್ನು ನಮಗೆ ಕಡಲೆ ಪದಾರ್ಥ ಅಥವಾ ಪಚ್ಚ ಹೆಸರು ಪದಾರ್ಥ ಅಥವಾ ಬಾಳೆಹಣ್ಣಿನ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಹಪ್ಪಳವನ್ನು ಕೂಡ ಇದು ತಿನ್ನಲಿಕ್ಕೆ ಬೇಕಾಗಿ ಉಪಯೋಗಿಸ್ಬೋದು. ಎಲ್ಲರೂ ಈ ತಿಂಡಿಯನ್ನು ಮಾಡಿ ನೋಡಿ, ತುಂಬ ಸುಲಭವಾಗಿ ನಮಗೆ ತಯಾರಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ಮಾಡುವಾಗ ನಮ್ಮ ಇಡ್ಲಿ ಪಾತ್ರೆಯ ಸೈಜಿಗೆ ಅನುಸರಿಸಿ ಎಷ್ಟು ಬೇಕಿದ್ದರೂ ನಮಗೆ ಪುಟ್ಟನ್ನು ತಯಾರಿ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮವರಿಗೆಲ್ಲ ಶೇರ್ ಮಾಡಿ, ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಅದೇ ರೀತಿ ಮೊದಲ ಬಾರಿಗೆ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. Thank you for watching.